ನಿನ್ನ ಹೆಜ್ಜೆ ಮೇಲೆ ಗಮನವಿರಲಿ, ಹೆಜ್ಜೆ ಮೇಲೆ ಗಮನ ಇರಲಿ, ನಿನ್ನ ಕಾಲಿನ ಹೆಜ್ಜೆ ಮೇಲೆ. ಅಂದ್ರೆ ಅರ್ಥ ಏನು? ನಿನ್ನ ಜೀವಿತ ಸರಿಯಾಗಿರಬೇಕು. ಹೇಗಾದ್ರಾಗ ಜೀವಿಸ್ಬಿಟ್ಟು ಸಭೆಗೆ ಬಂದ್ರೆ ಆಶೀರ್ವಾದ ಕೊಟ್ಬಿಡ್ತಾರ? ನೋ, ನೆವರ್, ಎಂದಿಗೂ ಆಗಲ್ಲ ಅದು, ಎಂದಿಗೂ ಪಡ್ಕೊಳಕ್ಕಾಗಲ್ಲ. ನಿನ್ನ ಹೆಜ್ಜೆ ಮೇಲೆ ಗಮನವಿರಲಿ. ಪ್ರಸಂಗಿ 5:1 ಹೇಳ್ತದೆ, ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯ ಮೇಲೆ ಗಮನಿಸು. ಮೂಢರ ಯಜ್ಞಕ್ಕಿಂತ ಸನ್ನಿಧಾನಕ್ಕೆ ಬಂದು ಕಿವಿಗೊಡದೆ ಲೇಸು. ತಾವು ಮಾಡುವಂತ ಕಾರ್ಯಗಳ ಬಗ್ಗೆ ಅವರಿಗೆ ಯೋಚನೆ ಇಲ್ಲದೆ ನಡೀತಾ ಇದ್ದಾರೆ. ಹಲ್ಲೆಲೂಯಾ. ನಾವೇ ಲೋಕಕ್ಕೆ ಬೆಳಕು ಅಂತ ಏಸಪ್ಪ ಹೇಳಿದ್ರು, ನೀವೇ ಲೋಕಕ್ಕೆ ಉಪ್ಪು ಅಂತ ಹೇಳಿದ್ರು, ನಿಮ್ಮ ಮೂಲಕ ನೀವೇ ನನ್ನ ಸಾಕ್ಷಿ ಅಂತ ಹೇಳಿದ್ರು. ಆಗ ನಾವು ಎಷ್ಟು ಗಂಭೀರವಾಗಿ ನಡೆಯಬೇಕು, ಎಷ್ಟು ಕಂಡೀಷನ್ ಆಗಿ ನಡೆಯಬೇಕು. ಯಾವನು ತನ್ನ ಜೀವಿತ ಅವನ ತನ್ನ ಹೆಜ್ಜೆಗಳ ಮೇಲೆ ಗಮನ ಇಡುತ್ತಾನೆ.